ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಫಿನಾಲೆಗೆ ಆರು ಜನ ಕಂಟೆಸ್ಟೆಂಟ್ಗಳು ಹೋಗಬೇಕು. ಸೊ ಫೈನಲಿಸ್ಟ್ ಆಗಿ ಆರು ಜನ ಸ್ಪರ್ಧಿಗಳು ಯಾರು ಹೋಗ್ತಾರೆ ಅದರ ಬಗ್ಗೆ ಮಾತಾಡೋಣ. ನನ್ನ ಪ್ರಿಡಿಕ್ಷನ್ ಇದು. ಸೊ ಪ್ರಿಡಿಕ್ಷನ್ ಅಂತಾನೆ ಕನ್ಸಿಡರ್ ಮಾಡಿ, ಅಥವಾ ನನ್ನ ಒಂದು ಅನಾಲಿಸಿಸ್ ಪ್ರಕಾರ, ಇಷ್ಟು ದಿನ ನಾನು ಎಪಿಸೋಡ್ ಅನ್ನ ನೋಡಿರೋ ಪ್ರಕಾರ, ಹಾಗೇನೆ ಇವತ್ತಿನ ಎಪಿಸೋಡ್, ಸೊ ಇದೆಲ್ಲದನ್ನ ಕನ್ಸಿಡರ್ ಮಾಡಿ ಕೆಲವೊಂದಿಷ್ಟು ವಿಷಯಗಳನ್ನ ಹೇಳ್ತೀನಿ. ಅದರಿಂದಾಗಿನೇ ಅವರು ಟಾಪ್ ಸಿಕ್ಸ್ ಅಲ್ಲಿ ಇರ್ತಾರೆ, ಅದಂತೂ ಪಕ್ಕ. ಸೊ ಇವಾಗ ಈ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಒಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಗಿಲ್ಲಿ ನಟ. ಸೊ ಗಿಲ್ಲಿ ನಟ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಅವರು ಟಾಪ್ ಸಿಕ್ಸ್ ಅಲ್ಲಿ ಇದ್ದೇ ಇರ್ತಾರೆ. ಹಾಗೇನೆ ಅವರು ಇರಬೇಕು ಕೂಡ, ಯಾಕಂತಂದ್ರೆ ಅವರಿಂದ ಸಾಕಷ್ಟು ಟಿ ಆರ್ ಪಿ ಬರ್ತಾ ಇದೆ ಬಿಗ್ ಬಾಸ್ಗೆ. ಹಾಗೇನೆ ಅವರಿಗೆ ಸಾಕಷ್ಟು ಒಳ್ಳೆಯ ಫ್ಯಾನ್ ಬೇಸ್ ಕೂಡ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಎಂಟರ್ಟೈನಿಂಗ್ ಆಗಿದ್ದಾರೆ, ಒಳ್ಳೆ ರೋಸ್ಟರ್ ಆಗಿದ್ದಾರೆ, ಒಳ್ಳೆ ರ್ಯಾಪ್ ಸಾಂಗ್ ಬೇರೆ ಮಾಡಿದ್ರು ರೀಸೆಂಟ್ ಆಗಿ. ರಘು ಬಗ್ಗೆ ಮಾಡಿದಂತಹ ಸಾಂಗ್ ಕೂಡ ಸಖತ್ ವೈರಲ್ ಆಯ್ತು. ಅದು ಕೂಡ ಇನ್ಸ್ಟೆಂಟ್ ಆಗಿನೇ ಮಾಡಿದ್ದು. ಆ ಗಾರ್ಡನ್ ಏರಿಯಾದಲ್ಲಿ ಶಿಕ್ಷೆ ಕೊಟ್ಟಂತಹ ಸಮಯದಲ್ಲಿ ಕ್ರಿಯೇಟ್ ಮಾಡಿದಂತಹ ಸಾಂಗ್ ಸಖತ್ ವೈರಲ್ ಕೂಡ ಆಯ್ತು. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಯಾರದೇ ಜೊತೆ ಇದ್ರು ಕೂಡ ಅಲ್ಲಿ ಒಂದು ಫನ್ ಮೂಮೆಂಟ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಇನ್ನು ನೆಗೆಟಿವ್ ಸೈಡ್ ಅಂತ ನೋಡೋದಾದ್ರೆ ಆತನ ಫನ್ ಏನಿದೆ ಕೆಲವೊಂದ್ಸಲ ಆತನಿಗೆ ಮುಳ್ಳು ಕೂಡ ಆಗಿದೆ, ಮುಳ್ಳು ಕೂಡ ಆಗಿದೆ, ಪರಿಣಮಿಸಿದೆ ಕೂಡ. ಅದೇ ರೀತಿಯಾಗಿ ತುಂಬಾ ಜನ ಹೇಳಿದ್ದಾರೆ ಕೂಡ ಅವರನ್ನ ಡೌನ್ ಮಾಡಿ ಮಾತಾಡ್ತೀರಾ ಅಂತ ಹೇಳಿ. ಬಟ್ ಓವರ್ ಆಲ್ ಆಗಿ ಬಿಗ್ ಬಾಸ್ ಅನ್ನ ಕಂಪ್ಲೀಟ್ ಒಂದು ಪ್ಯಾಕೇಜ್ ಅನ್ನೋ ರೀತಿನ ನೋಡಿದ್ರೆ ಸಣ್ಣ ಪುಟ್ಟ ತಪ್ಪುಗಳು ಎಲ್ಲರಿಂದ ಕೂಡ ಆಗ್ತವೆ. ಹಾಗೇನೆ ತಪ್ಪುಗಳು ಮಾಡದೇ ಇರೋರು ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ತನಕ ಯಾರು ಇಲ್ಲ. ಎಷ್ಟೋ ಟ್ರೋಫಿಗಳನ್ನ ವಿನ್ ಆಗಿರ್ಬೋದು, ಹನ್ನೊಂದು ಸೀಸನ್ ಆಯ್ತು, ಹನ್ನೊಂದು ಜನನು ಕೂಡ ಟ್ರೋಫಿನ ವಿನ್ ಆಗಿದ್ದಾರೆ. ಬಟ್ ಅಲ್ಲಿ ಎಲ್ಲರೂ ಕೂಡ ತಪ್ಪು ಮಾಡಿರೋರೇನೆ, ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರೋರು ಯಾರು ಇಲ್ಲ. ಬಟ್ ತಪ್ಪುಗಳನ್ನ ಸರಿ ಮಾಡ್ಕೊಂಡು ತಿದ್ಕೊಂಡು ಮುಂದೆ ಹೋಗೋರೇನೆ ವಿನ್ ಆಗೋದು. ಸೊ ಇವಾಗ ಇಲ್ಲಿ ಗಿಲ್ಲಿ ನಟ ಅವರು ತಪ್ಪುಗಳನ್ನ ಮಾಡಿದ್ರು, ಸದ್ಯಕ್ಕೆಲ್ಲ ತಿದ್ಕೊಳ್ತಾ ಇದ್ದಾರೆ. ಡೌನ್ ಮಾಡಿ ಮಾತಾಡೋದು ಆಲ್ಮೋಸ್ಟ್ ಕಡಿಮೆನೆ ಮಾಡಿದ್ದಾರೆ. ಕಾವ್ಯ ಅವರಿಂದ ಕೂಡ ಸ್ವಲ್ಪ ಮಟ್ಟಿಗೆ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಇರೋದ್ರಿಂದ ಟಾಪ್ ಸಿಕ್ಸ್ ಈಗ ಹಂಡ್ರೆಡ್ ಪರ್ಸೆಂಟ್ ಡಿಸರ್ವಿಂಗ್ ಇದ್ದೇ ಇದ್ದಾರೆ ಗಿಲ್ಲಿ ಅವರು, ಇರ್ತಾರೆ ಕೂಡ. ಇನ್ನು ಧನುಷ್ ಗೌಡ ಅವರು ಆಲ್ಮೋಸ್ಟ್ ಸೆಲೆಕ್ಟ್ ಆಗಿದ್ದಾರೆ, ಅವರು ಮೊದಲ ಫೈನಲಿಸ್ಟ್ ಆಗಿ ಕೂಡ ಹೊರಹೊಮ್ಮಿರೋದ್ರಿಂದ ಸೊ ಅವರು ಟಾಪ್ ಸಿಕ್ಸ್ ಅಲ್ಲಿ ಇದ್ದೇ ಇರ್ತಾರೆ. ಇನ್ನು ನೆಕ್ಸ್ಟ್ ಅಶ್ವಿನಿ ಗೌಡ ಅವರು, ಇವರು ಕೂಡ ನೂರಕ್ಕೆ ನೂರರಷ್ಟು ಟಾಪ್ ಸಿಕ್ಸ್ ಅಲ್ಲಿ ಇದ್ದೇ ಇರ್ತಾರೆ. ಹಾಗೇನೆ ಇವರಿಂದ ಬಿಗ್ ಬಾಸ್ಗೆ ಸಾಕಷ್ಟು ಟಿ ಆರ್ ಪಿ ಕೂಡ ಬಂದಿದೆ. ಪಾಸಿಟಿವ್ ನೆಗೆಟಿವ್ ಎಲ್ಲಾ ಪ್ರೋಮೋದಲ್ಲೂ ಕೂಡ ಶೈನ್ ಆಗ್ತಾ ಇದ್ರು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ. ಹಾಗೇನೆ ಈಗಲೂ ಕೂಡ ಅಷ್ಟೇನೆ, ರೀಸೆಂಟ್ ಆಗಿ ಈ ವಾರದಲ್ಲೂ ಕೂಡ ಸೂಪರ್ ಬಾಗ್ ಆಡಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಬೇರೆ ಪಡ್ಕೊಂಡ್ರು. ಸೊ ಡಿಸರ್ವಿಂಗ್ ಇದ್ದಾರೆ. ಸೊ ಇವರು ಕೂಡ ಟಾಪ್ ಸಿಕ್ಸ್ ಅಲ್ಲಿ ಇದ್ದೇ ಇರ್ತಾರೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ಲೇಸ್ ಏನಿದೆ ರಕ್ಷಿತಾ ಶೆಟ್ಟಿ ಅವರು. ಸೊ ಇವರು ಆಕ್ಚುಲ್ ಆಗಿ ಅಶ್ವಿನಿ ಅವ್ರಿಗಿಂತ ಮೊದಲನೇ ಡಿಸರ್ವಿಂಗ್ ಇದ್ದಾರೆ ನನಗನ್ಸೋ ಪ್ರಕಾರ. ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆಯ ಸಪೋರ್ಟ್ ಇದೆ, ಮಂಗಳೂರವರ ಸಪೋರ್ಟ್ ಸಖತ್ತಾಗೇನಿದೆ. ಮಂಗಳೂರು ಅಂತ ಅಷ್ಟೇ ಅಲ್ಲ, ಮಂಗಳೂರಿನವರು ಸೊ ತಮ್ಮೂರಿನವರು ಅಂತ ಹೇಳಿ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೇನೆ ಉಳಿದವರು ಕೂಡ ತುಂಬಾ ಜನ ಇವರನ್ನ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ತುಂಬಾ ಸಲ ಇವ್ರಿಗೆ ವೋಟ್ ಕೂಡ ಮಾಡಿದ್ದೀನಿ, ಕೆಲವೊಂದು ವೀಕ್ ವೋಟ್ ಕೂಡ ಮಾಡಿಲ್ಲ. ಒಟ್ಟಾರೆಗೆ ಮಿಕ್ಸ್ಡ್ ಒಪಿನಿಯನ್ ಕೊಟ್ಟರು ನನಗಂತೂ. ಬಟ್ ಸ್ಟಿಲ್ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ನೋಡೋದಾದ್ರೆ ಡಿಸರ್ವಿಂಗ್ ಇದ್ದಾರೆ. ಟಾಪ್ ತ್ರೀನಲ್ಲಿ ಇರೋದಕ್ಕೂ ಕೂಡ ಡಿಸರ್ವಿಂಗ್ ಇದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಅವರು ಕೂಡ ಟಾಪ್ ಸಿಕ್ಸ್ ಅಲ್ಲಿ ಸದ್ಯಕ್ಕಂತೂ ಸೆಲೆಕ್ಟ್ ಆಗಿ ಆಗ್ತಾರೆ, ಫೈನಲಿಸ್ಟ್ ಆಗಿ ಆಗ್ತಾರೆ. ಸೊ ನಾಲ್ಕು ಪ್ಲೇಸ್ಗಳು ಆಲ್ರೆಡಿ ಫಿಲ್ ಆದವು.
ಉಳ್ಕೊಳ್ಳೋದು ಜಸ್ಟ್ ಎರಡೇ ಪ್ಲೇಸ್, ಐದು ಮತ್ತು ಆರನೇ ಪ್ಲೇಸ್. ಈ ಪ್ಲೇಸಿಗೋಸ್ಕರ ರೇಸಲ್ಲಿರೋದು ಒಂದು ಧ್ರುವಂತ್, ಮತ್ತೊಂದು ರಾಶಿಕಾ, ಮತ್ತೊಂದು ಕಾವ್ಯ ಶೈವ ಅವರು. ಹಾಗೆಯೇ ಉಳಿದಿರುವಂತೆಯೇ ಮ್ಯೂಟಂಟ್ ರಘು ಅವರು ಕೂಡ ಇದ್ದಾರೆ. ಸೊ ಇದರಲ್ಲಿ ಮ್ಯೂಟಂಟ್ ರಘು ಅವರು ಈ ಐದನೇ ಪ್ಲೇಸನ್ನು ಫಿಲ್ ಮಾಡೇ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿಯಾಗಿ ಅನುಮಾನ ಬೇಡ. ಮ್ಯೂಟಂಟ್ ರಘು ಅವರು ಈ ಐದನೇ ಪ್ಲೇಸಲ್ಲಿ ಇರ್ತಾರೆ. ಇದು ನನ್ನ ಪ್ರಿಡಿಕ್ಷನ್. ಸೊ ಇವರು ಇದ್ದೇ ಇರ್ತಾರೆ. ಯಾಕೆ ಅಂತ ಹೇಳೋದ್ರಾದ್ರೆ ಇವರು ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಸೂಪರ್, ಮನೆ ಕೆಲಸ ಸೂಪರ್, ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ಸೇಫ್ ಗೇಮ್ ಅಂತ ಬಂದ್ರು ಕೂಡ ಸೂಪರನ್ನೇ. ಆಕ್ಚುಲ್ ಆಗಿ ಇತ್ತೀಚೆಗೆ ಅವರು ಎಲ್ಲರ ಜೊತೆ ಕೂಡ ಒಂದು ರೀತಿ ಚೆನ್ನಾಗಿರುವಂತಹ ಝೋನಲ್ಲಿ ಇದ್ದೋ ಇರೋದಕ್ಕೆ ಟ್ರೈ ಮಾಡಿ ನಾಮಿನೇಷನ್ ಇಂದನೇ ಪಾರಾಗೋ ರೀತಿನಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಎಲ್ಲರಲ್ಲೂ ಕೂಡ ಒಂದು ಗುಡ್ ಟರ್ಮ್ ಅಲ್ಲಿ ಇರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಸಾಕಷ್ಟು ನೆಗೆಟಿವ್ ಹೇಳೋದಕ್ಕಿರುತ್ತೆ ಇವರಿಗೆ, ಬಟ್ ಹೇಳ್ತಾ ಇಲ್ಲ, ಮನಸ್ಸಲ್ಲೇನೆ ಇಟ್ಕೊಳ್ತಾ ಇದ್ದಾರೆ. ಸ್ಟಿಲ್ ಒಂದ್ ರೀತಿ ಬಿಗ್ ಬಾಸ್ ತಕ್ಕಂಗೆ ಮಾಡ್ತಾ ಇದ್ದಾರೆ ಒಟ್ಟ. ಸೊ ಅದನ್ನು ಕನ್ಸಿಡರ್ ಮಾಡಬಹುದು. ಬಟ್ ಟ್ರೋಫಿ ವಿನ್ ಆಗೋ ರೇಂಜಿಗೆ ಆಡ್ತಾ ಇಲ್ಲ, ಬಟ್ ಸ್ಟಿಲ್ ಬಿಗ್ ಬಾಸ್ ಅಲ್ಲಿ ಟಾಪ್ ಸಿಕ್ಸಿಗೆ ಬರೋ ರೇಂಜಲ್ಲಂತೂ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ ಕೂಡ. ಇನ್ನು ಉಳ್ಕೊಳ್ಳೋದು ಒಂದೇ ಒಂದು ಪ್ಲೇಸ್. ಆ ಪ್ಲೇಸಿಗಿರೋದು ರಾಶಿಕಾ, ಕಾವ್ಯ ಮತ್ತೆ ಧ್ರುವಂತ್, ಈ ಮೂವರ ಒಂದು ರೇಸ್. ಸೊ ಇದರಲ್ಲಿ ರಾಶಿಕಾ ಅವರು ಟಾಸ್ಕ್ ಅಂತ ಬಂದ್ರೆ ಆಕ್ಚುಲ್ ಆಗಿ ಸೂಪರ್ ಆಗಿ ಆಡ್ತಾರೆ. ಸೊ ಡಿಸರ್ವಿಂಗ್ ಇದ್ರು, ಬಟ್ ಬರಲ್ಲ ಅವರು ಅಂತ ಅನ್ಸುತ್ತೆ. ಇನ್ನು ಕಾವ್ಯ ಶೈವ ಅವರು ಟಾಸ್ಕ್ ಅಲ್ಲಿ ಅಷ್ಟೊಂದೇನಿಲ್ಲ, ಗಿಲ್ಲಿ ಅವ್ರ ಜೊತೆನೆ ಜಾಸ್ತಿ ಹೈಲೈಟ್ ಆಗಿದ್ದು. ಸೊ ಇದು ಬಿಗ್ ಬಾಸ್ ಅವ್ರು ಕೊಟ್ಟಂತಹ ಕಾನ್ಸೆಪ್ಟ್ ಇಂದ ಕೂಡ ಆಗಿರೋ ಅಡ್ಡ ಪರಿಣಾಮ ಅಥವಾ ದುಷ್ಪರಿಣಾಮ ಅಂತ ಕನ್ಸಿಡರ್ ಮಾಡಬಹುದು. ಜಂಟಿ ಒಂಟಿ ಅನ್ನೋ ಕಾನ್ಸೆಪ್ಟ್ ಇಂದಾನೆ ಸ್ಟಾರ್ಟಿಂಗು ಇಲ್ಲಿ ಗಿಲ್ಲಿ ಅವ್ರ ಜೊತೆ ಕಾವ್ಯ ಅವರು ಜಂಟಿ ಆಗಿದ್ದು. ಇಲ್ಲ ಅಂತಂದ್ರೆ ಆ ಹೆಸರೇ ಬರ್ತಾ ಇರ್ಲಿಲ್ಲ, ಇನ್ನು ಕಾವ್ಯ ಅವರು ಇಂಡಿವಿಜುವಲ್ ಆಗಿ ಆಡ್ತಾ ಇದ್ರೇನೋ ಅನ್ನುವಂತಹ ಒಂದು ಸಣ್ಣ ಹೋಪ್ ಇದೆ. ಬಟ್ ಅದೆಲ್ಲ ಆಗೋದ್ ಕತೆ, ಮಾತಾಡಿದ್ರು ವೇಸ್ಟ್. ಸೊ ಹೀಗಾಗಿ ಇಲ್ಲಿ ಕಾವ್ಯ ಅವರು ಕೂಡ ಈ ಟಾಪ್ ಸಿಕ್ಸಿಗೆ ಬರೋದಕ್ಕೆ ಅಂತಹ ಒಂದು ಸ್ಟ್ರಾಂಗ್ ಪಾಯಿಂಟ್ಸ್ಗಳಿಲ್ಲ. ಧ್ರುವಂತ್, ಸೊ ಇವರಿಗೂ ಕೂಡ ಅಷ್ಟೇ ಟಾಪ್ ಸಿಕ್ಸಿಗೆ ಬರುವಂತಹ ಅಂತಹ ಸ್ಟ್ರಾಂಗ್ ಪಾಯಿಂಟ್ಗಳು ಯಾವುದೂ ಇಲ್ಲ. ಟಾಸ್ಕಲ್ಲಿ ಚೆನ್ನಾಗೇನೆ ಆಡ್ತಾರೆ, ಮನೆ ಕೆಲಸ ಅಂತ ಬಂದ್ರೆ ಸೂಪರ್ ಆಗೇನೆ ಮಾಡ್ತಾರೆ. ಬಟ್ ಬಿಗ್ ಬಾಸ್ಗೆ ಬೇಕಾದಂತಹ ಒಂದು ಕಂಟೆಂಟ್ ಇವರಿಂದ ಟಿ ಆರ್ ಪಿ ಕಂಟೆಂಟ್ ಅಂತೂ ಇದೆ. ಬಟ್ ಆಸ್ ಎ ಆಡಿಯನ್ಸ್ ಆಗಿ ಇಷ್ಟಪಡೋದಕ್ಕೆ ನನಗೆ ಪರ್ಸನಲ್ ಆಗಿ ತುಂಬ ಜನರಿಗೆ ಇಷ್ಟ ಕೂಡ ಆಗ್ಬೋದು. ನನಗೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಕೆಲವೊಂದಿಷ್ಟು ವಿಷಯಗಳಲ್ಲಿ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಪಾಯಿಂಟನ್ನು ಕೂಡ ಹೇಳ್ತಾರೆ. ಅವರ ಮನಸ್ಸಲ್ಲಿರೋ ಪಾಯಿಂಟ್ಗಳೆಲ್ಲ ಕರೆಕ್ಟಾಗಿರ್ತವೆ. ಬಟ್ ಅವ್ರು ಮಾತಾಡೋ ರೀತಿ ಸ್ವಲ್ಪ ಓವರ್ ಓವರ್ ಆಗ್ತಾ ಅದು ಎಲ್ಲೆಲ್ಲಿಗೋ ಹೋಗಿ ಮುಟ್ಟುತ್ತೆ. ಸೊ ಅದೊಂದು ಇಷ್ಟ ಆಗಲ್ಲ ನನಗೆ. ಅದನ್ನ ಬಿಟ್ಟರೆ ಓಕೆ, ಒಪ್ಬ ಒಪ್ಕೊಳ್ಬೋದು. ಸೊ ಹೀಗಾಗಿ ಇವರೇನೆ ಟಾಪ್ ಸಿಕ್ಸಿಗೆ ಬರೋ ಚಾನ್ಸ್ ಇದೆ. ಇದು ಒಂದು ರೀತಿಯಾಗಿ ಯೋಚನೆ ಮಾಡೋದಾದ್ರೆ, ಇನ್ನೊಂದು ರೀತಿ ಅದು ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ನೀವು ಈಗಾಗಲೇ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನ ಒಂದ್ಸಲ ಅಬ್ಸರ್ವ್ ಮಾಡಿ. ಗಿಲ್ಲಿ ನಟ ಅವ್ರಿಗೆ ಸಿಕ್ಕಿದೆ, ರಕ್ಷಿತಾ ಶೆಟ್ಟಿ ಅವ್ರಿಗೆ ಸಿಕ್ಕಿದೆ, ಮ್ಯೂಟಂಟ್ ರಘು ಅವ್ರಿಗೆ ಸಿಕ್ಕಿದೆ, ಧನುಷ್ ಗೌಡ ಅವ್ರಿಗೆ ಸಿಕ್ಕಿದೆ. ಈ ನಾಲ್ವರು ಕೂಡ ಈಗಾಗಲೇ ನನ್ನ ಒಂದು ಪ್ರಕಾರ ಫೈನಲಿಸ್ಟ್ ಆಗೇ ಆಗ್ತಾರೆ. ಉಳ್ಕೊಂಡಿರೋದು ಎರಡೇ ಪ್ಲೇಸ್. ಆ ಎರಡು ಪ್ಲೇಸಿಗೂ ಕೂಡ ಕಿಚ್ಚ ಸುದೀಪರು ಇವತ್ತು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನೆ ಕೊಟ್ಟಿರುವಂತಹ ಪ್ರೋಮೋ ಬೇರೆ ರಿಲೀಸ್ ಮಾಡಿದ್ದಾರೆ. ಅಶ್ವಿನಿ ಗೌಡ, ಧ್ರುವಂತ್, ಆಯ್ತಲ್ಲ ಆರು ಪ್ಲೇಸು. ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಯಾರಿಗೆಲ್ಲ ಸಿಕ್ಕಿದ್ಯೋ ಆ ಆರು ಜನನೇ ಫಿನಾಲೆಗೆ ಹೋಗೋದು ಆಲ್ಮೋಸ್ಟ್ ಕನ್ಫರ್ಮ್ ಆದಂಗೆನೆ ಆಯಿತು.
ಅದರಲ್ಲೂ ಇನ್ನೊಂದು ವಿಷಯನ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ಈ ವಾರ ಕಿಚ್ಚಿನ ಮೆಚ್ಚುಗೆ ಚಪ್ಪಾಳೆಯನ್ನ ಪಡ್ಕೊಂಡಿರುವಂತಹ ಅಶ್ವಿನಿ ಗೌಡ ಅವರು ಫೈನಲ್ಗೆ ಹೋಗದೆ ಇರೋ ಥರ ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗ್ತಾರೆ. ಈ ವಾರ ಕಿಚ್ಚಿನ ಮೆಚ್ಚುಗೆ ಚಪ್ಪಾಳೆ ಇಡೀ ಸೀಸನ್ಗೋಸ್ಕರ ಸೇರಿಸಿ ಧ್ರುವಂತ ಅವರು ಕೊಟ್ಟಿದ್ದಾರೆ ಅನ್ನೋದಾದ್ರೆ ಅವರು ಫಿನಾಲೆಗೆ ಹೋಗದೆ ಇರ್ತಾರಾ? ಹಂಡ್ರೆಡ್ ಪರ್ಸೆಂಟ್ ಹೋಗಲೇಬೇಕು. ಇಡೀ ಸೀಸನನ್ನೇ ಕನ್ಸಿಡರ್ ಮಾಡಿ ಅವರಿಗೆ ಕಿಚ್ಚಿನ ಮೆಚ್ಚುಗೆ ಚಪ್ಪಾಳೆ ಕೊಟ್ಟ ಮೇಲೂ ಕೂಡ ಅವರು ಫಿನಾಲೆಗೆ ಹೋಗಿಲ್ಲ ಅಂತ ಹೇಳಿದ್ರೆ ಕಿಚ್ಚಿನ ಚಪ್ಪಾಳೆಗೆ ಅವ್ರು ಕೊಟ್ಟಿರೋದಕ್ಕೆ ಏನು ಬೆಲೆನೇ ಇಲ್ಲ ಅಥವಾ ಅದಕ್ಕೆ ಒಂದು ವ್ಯಾಲ್ಯೂನೇ ಇಲ್ಲ ಅನ್ನೋ ರೀತಿನಲ್ಲಿ ಆಗಿ ಹೋಗುತ್ತಲ್ವಾ. ಸೊ ಹೀಗಾಗಿ ಹಂಡ್ರೆಡ್ ಪರ್ಸೆಂಟ್ ಅವರನ್ನ ಫಿನಾಲೆಗೆ ತಗೊಂಡು ಹೋಗಿ ಹೋಗ್ತಾರೆ. ಸೊ ನನ್ನ ಪ್ರಕಾರ ಇದು ನನ್ನ ಪ್ರಿಡಿಕ್ಷನ್. ಯಾಕಂತಂದ್ರೆ ಕಿಚ್ಚಿನ ಚಪ್ಪಾಳೆ ಬಂದಿರೋದೇ ಆರು ಜನರಿಗೆ, ಆಕ್ಚುಲಾಗಿ ಏಳು ಜನರಿಗೆ ಬಂದಿದೆ, ಕರ್ನಾಟಕದ ಜನತೆಗೆ ಅಂತ ಒಂದು ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿದ್ರು. ಸೊ ಅದನ್ನ ಬಿಟ್ಟು ಕಿಚ್ಚಿನ ಮೆಚ್ಚುಗೆ ಚಪ್ಪಾಳೆ ಎಕ್ಸಾಕ್ಟ್ ಆಗಿ ಆರು ಜನರಿಗೆ ಬಂದಿರೋದ್ರಿಂದ ಫಿನಾಲೆನಲ್ಲೂ ಕೂಡ ಆರು ಪ್ಲೇಸಸ್ ಖಾಲಿ ಇರೋದ್ರಿಂದ ಆಲ್ರೆಡಿ ಒಂದು ಪ್ಲೇಸ್ ಫಿಲ್ ಆಗಿದೆ. ಬಟ್ ಆ ಪ್ಲೇಸ್ ಅನ್ನ ಫಿಲ್ ಮಾಡಿರುವಂತಹ ಸ್ಪರ್ಧಿ ಅಂದ್ರೆ ಧನುಷ್ ಅವರಿಗೆ ಆಲ್ರೆಡಿ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಸೊ ಹೀಗಾಗಿ ಉಳಿದಿರುವಂತಹ ಐದು ಜನ ಸ್ಪರ್ಧಿಗಳು ಯಾರೆಲ್ಲ ಕಿಚ್ಚನ ಚಪ್ಪಾಳೆಯನ್ನ ಪಡ್ಕೊಂಡಿದ್ದಾರೋ ಅವರು ಕೂಡ ಫಿನಾಲೆಗೆ ಹೋಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ಇದು ನನ್ನ ಪ್ರಿಡಿಕ್ಷನ್ ಆಗಿರುವಂಥದ್ದು. ಹೇಳಲಿಕ್ಕಾಗೋದಿಲ್ಲ, ಕಾವ್ಯ ಅವರನ್ನ ಕರ್ಕೊಂಡು ಬಂದ್ರು ಬರಬಹುದೇನೋ, ಬಟ್ ನನ್ನ ಅನಿಸಿಕೆ ಧ್ರುವಂತ ಅವರನ್ನ ಕರ್ಕೊಂಡು ಬರಬಹುದು ಅಂತ ಹೇಳಿ. ಸೊ ಹೀಗಾಗಿ ನನ್ನ ಒಂದು ಟಾಪ್ ಸಿಕ್ಸ್ ಫೈನಲಿಸ್ಟ್ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ನನ್ನ ಒಂದು ಆರ್ಡರ್ ಪ್ರಕಾರ ಹೇಳ್ತೀನಿ. ನನಗೆ ನಾನು ಅವರನ್ನು ಅರೇಂಜ್ ಮಾಡೋದಾದ್ರೆ ಗಿಲ್ಲಿ ನಟ, ರಕ್ಷಿತಾ, ಆಮೇಲೆ ಅಶ್ವಿನಿ, ಅಶ್ವಿನಿ ಅವರ ಆದ ನಂತರ ರಘು, ರಘು ಆದ ನಂತರ ಧನುಷ್, ಧನುಷ್ ಆದ ನಂತರ ಧ್ರುವಂತ್. ಸೊ ಈ ರೀತಿಯಾಗಿ ಆರು ಜನ ಕಂಟೆಸ್ಟೆಂಟ್ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ನನ್ನ ನಾನು ಈ ವಿಡಿಯೋದಲ್ಲಿ ಹೇಳಿರುವಂತಹ ಏನಾದರೂ ಪಾಯಿಂಟ್ಸ್ಗಳು ತಪ್ಪಾಗಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ನೀವು ಶೇರ್ ಮಾಡ್ಕೊಳ್ಬೋದು. ಬಟ್ ಒಂದು ಒಂದು ಲಿಮಿಟೆಡ್ ಲ್ಯಾಂಗ್ವೇಜಲ್ಲಿ ಇರಲಿ, ತೀರಾ ಏನೇನೋ ಬೇಡ, ಒಂದು ಲ್ಯಾಂಗ್ವೇಜಲ್ಲಿ ಇರಲಿ, ಒಂದು ಎಲ್ಲರೂ ಓದುವಂತಹ ಒಂದು ಲ್ಯಾಂಗ್ವೇಜಲ್ಲಿ ಇರಲಿ ಅಷ್ಟೇ. ಸೊ ಏನು ಬೇಕಿದ್ರೂ ಕಮೆಂಟ್ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಬಟ್ ತೀರಾ ನೆಗೆಟಿವ್ ಬೇಡ ಅಂತ ಹೇಳೋದು ಅಷ್ಟೇ. ಸೊ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ನನ್ನ ಅಭಿಪ್ರಾಯ ಇದು. ನನ್ನ ಪ್ರಕಾರ ಈ ಆರು ಜನ ಟಾಪ್ ಸಿಕ್ಸಲ್ಲಿ ಇರ್ತಾರೆ. ನಿಮ್ಮ ಪ್ರಕಾರ ಯಾರು ಟಾಪ್ ಸಿಕ್ಸಲ್ಲಿ ಇರ್ತಾರೆ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.